ಕಶ್ಯಪನ ಬ್ರಹ್ಮನ ಮಗ ತಿಥಿಗರ್ಭ ಸಂಜಾತ ತತ್ತಿ ತಗೊಂಡು.
ಏ ತಿಪ್ಪೇಶ, ನೀ ಯಾಕೆ ಬಂದೆಪ್ಪ? ಯಪ್ಪ, ನೀ ಯಾಕೆ ಬಂದೆ ಇಲ್ಲಿಗೆ?
ನನ್ನ ಡೈಲಾಗ್ ಐತಲ್ಲ, ನನ್ನ ಪಾತ್ರ ಮೊದ್ಲಲ್ಲ,
ಏನಂತ? ಏ, ನಿಮ್ಮ ಪಾತ್ರ ಇದ್ರೆ ಏನಾಯ್ತು? ಪಡೆದೇ ಎತ್ತಿದ ತಕ್ಷಣ ನಿಂದ ಇರ್ತೈತೇನಪ್ಪ?
ಮತ್ತೆ ಯಾವಾಗ
ಈಗ ನಿಮ್ಮ ತಂದೆ ರಾಜ ಹಿರಣ್ಯಕಶ್ಯಪು ಬರುವ ಸಮಯ.
ರಾಜ ಅವ ಯಾರ?
ಹಾಂ, ನಿಮ್ಮ ತಂದೆ ಪಾತ್ರ ಮಾಡೋಣಪ್ಪ, ಕೈ ಚೀಲ.
ಅವ ನಮ್ಮಪ್ಪ.
ಏ, ಕೈ ಚೀಲ ನಿಮ್ಮಪ್ಪ ಅಲ್ಲೋ, ನಿಮ್ಮಪ್ಪ ಇಟ್ಟಲ್ಲ ಅನ್ನೋದು ಗೊತ್ತಾಯ್ತು ನನಗೆ.
ಹಾಂ,
ಅವ ಹಿರಣ್ಯಕಶ್ಯಪುನ ಪಾತ್ರ ಮಾಡಿದಾನೆ, ನಿನ್ನ ತಂದೆ ಪಾತ್ರ. ನೀನು ಆತನಿಗೆ ಚಿರಂಜೀವಿ ಪ್ರಹ್ಲಾದ.
ಚಿರಂಜೀವಿ.
ಹಾಂ, ಅಂದರೆ ಮಗನೋ ಯಪ್ಪ.
ಹಾಂ ಹಾಂ,
ನಾ ತಿಳಿತಾ ನೋಡು, ನಾನು ಕರೆದಾಕ್ಷಣ ನೀ ಬರಬೇಕು. ನಾನು ಹೇಳ್ಕೊಟ್ಟ ಮಾತುಗಳನ್ನೆಲ್ಲ ಬಾಯ್ಪಾಟ್ ಮಾಡಿದಿ ತಾನೆ?
ಅಂದ್ರೆ ಅವ ಪೇಮೆಂಟ್ ಅವ ಒಬ್ಬನ ಕೊಟ್ಟಾನೇನ? ನಾ ಪಟ್ಟಿ ಕೊಟ್ಟಿಲ್ಲನ? ಅದು ನೀ ಕರೆದ ಮೇಲೆ ಬರ್ಬೇಕನ್ನ.
ಏಯ್ ಏಯ್, ನಾಟಕ ಚಾಲು ಆಗೈತೆ ಈಗ, ಅದೆಲ್ಲ ಮಾತಾಡ್ಕೂಡ್ದು.
ಹ್ಞೂ
ಹಾಂ ನೋಡು, ನಾನು ಹೇಳಿಕೊಟ್ಟೆಲ್ಲ ಮಾತು ಬರೋಬ್ಬರಿ ಬಾಯ್ಪಾಟ್ ಮಾಡಿದೀಯಾ?
ಹಾಂ ಹಾಂ,
ಹಾಂ ಹಾಂ, ಅವನು ಕೇಳ್ತಾನೆ, ಪದೇ ಪದೇ ಹರಿಯ ನಾಮಸ್ಮರಣೆ ನನ್ನ ಎದುರಿನಲ್ಲೇ ಮಾಡಬೇಡ ಅಂದರು, ಅದನ್ನೇ ಮಾಡಿ ನಮ್ಮ ಕೋಪಕ್ಕೆ ದಾರಿ ಮಾಡುತ್ತಿರುವೆ ಅಂತ ಕೇಳ್ತಾನೆ.
ಹೇಳು ಯಾವ ದೊಡ್ಡ ಡೈಲಾಗನ ಅದು?
ಕೇಳಿ ನಿನ್ನ ಡೈಲಾಗ್ ಐತೆ ಅಲ್ಲಿ. ಏ ಹಾಗಲ್ವೋ, ನಿನ್ನ ಮಾತೈತೆ ನೆನಪಿಲ್ಲ.
ಏನು
ಏ ಏ ಯಾವಾಗೈತೆ ಇದು, ಅದು ಅದು ಇದು ಅದೆಲ್ಲ ಅಲ್ಲಪ್ಪ.
ಅದೇ ಇದು ಇದು ಐತಲ್ಲ,
ಅಪ್ಪಾಜಿ, ಆ ಹರಿಯ ನಾಮಸ್ಮರಣೆ ಪುಣ್ಯಕ್ಕೆ ದಾರಿ ಅಂದಾಗೆ ಕೋಪವೇಕೆ?
ಹಾಂ, ಅದು ಅಲ್ಲಿ ಐತಾ?
ಅಲ್ಲಿ ಮಾತೈತೆ, ಹಾಂ, ಅಲ್ಲೈತೆ ಅಂತ ಅಂತೀಯಲ್ಲೋ ಯಪ್ಪ.
Okay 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 ಓಕೆ.
ನಾಟಕ ಶುರು ಆಗೈತೆ. ಹಾಂ, ಓಕೆ ಏನು ಓಕೆ, ಅದೆಲ್ಲ ಮರ್ತು ಬಿಡು, ಮಾತಾಡಬೇಡ. ಇನ್ನೊಂದು, ನೀನು ಹರಿಯ ನಾಮಸ್ಮರಣೆ ಮಾಡ್ತಿರ್ಬೇಕಾದ್ರೆ ನಿಮ್ಮ ತಂದೆಗೆ ಕೋಪ ಬಂದು ಬಿಡುತ್ತೆ. ಹಾಂ, ಸಿಟ್ಟು ಮಾಡ್ಕೊಳ್ತಾನೆ.
ನನ್ನ ಮೇಲೆ ಮಾಡ್ಕೆಲ್ಲ ಅವ ಕಲ್ಲ ಅದಕ್ಕೆ ಇಟ್ಟಿನ ಅವಾಗ.
ಹಾಂ, ಯಾವ
ನಮ್ಮ ಹುಡುಗಿ ಬೆನ್ನತ್ತಾನ ಮಗ ಅವ.
ಏ ಏ ಏ ಇರು ಪುಣ್ಯಾತ್ಮ, ಹಾಗಲ್ಲೋ, ಕೋಪ ಮಾಡ್ಕೊಳ್ತಾನೆ ಅಂದರೆ ತಂದೆ, ಆತನಿಗೆ ನೀನು ಸಮಾಧಾನ ಪಡಿಸಬೇಕು, ಹೇಳಬೇಕು.
ಹಾಂ ಹ್ಞೂ ಓ ಪಾತ್ರದಲ್ಲಿ.
ಹಾಂ, ಮಾತು ನೆನಪೈತಾನೆ?
ಹಾಂ, ಓಕೆ ಓಕೆ ಓಕೆ.
ಹಾಂ, ನಿನ್ನನ್ನು ನಾನು ಕೂಗ್ತೀನಿ, ಕೂಗಿದಾಕ್ಷಣ ಬಂದುಬಿಡಬೇಕು.
ಹ್ಞೂ ಹಾಂ
ಆ ನಂತರ ನಿಮ್ಮ ತಂದೆ ಮತ್ತೆ ಕೇಳ್ತಾನೆ, ಹಾಗಾದರೆ ಎಲ್ಲಿದ್ದಾನೆ ಆ ನಿನ್ನ ಹರಿ? ನಿನ್ನ ಮಾತೈತೆ, ಹೇಳು ನಿನ್ನ ಹರಿ, ನಿನ್ನ ಮಾತು.
ಹಾಂ, ಗುಡಿ ಗುಂಡಾರಗಳಲ್ಲಿ, ಹೂ ಬಳ್ಳಿಗಳಲ್ಲಿ,
ಹಾಂ, ಏ ಪುಣ್ಯಾತ್ಮ, ಸರ್ವಾಂತರಯಾಮಿಯಾದ ಆ ನನ್ನ ಹರಿ.
ಹಾಂ, ಸರ್ವಾಂತರ ಓಕೆ
ಹಾಂ, ಅದೇ ಮಾತು. ಏನು ಏನು ಮಾಡಿ ನಾಟಕ ಏನು ಮಾಡ್ತಿರೋ ಯಾರಿಗೆ ಗೊತ್ತಪ್ಪ, ನನಗೆ ಗೊತ್ತಿಲ್ಲ. ಕರೆಕ್ಟಾಗಿ ಮಾತಾಡಬೇಕು. ಹಾಂ, ಮತ್ತೆ ಕೇಳ್ತಾನೆ, ಹಾಗಾದರೆ ಆ ಹರಿ ಆ ಕಂಬದಲ್ಲಿ ಇದ್ದಾನೆಯೇ?
ಇದ್ದಾನೆ.
ಶಬ್ಬಾಷ್. ಈ ಕಂಬದಲ್ಲಿ ಇದ್ದಾನೆ?
ಇದ್ದಾನೆ.
ನಿನ್ನೂ ಒಂದು ಕಂಬ ಮಾಡಿರ್ತಾನೆ, ಈ ಕಂಬದಲ್ಲಿ ಇದ್ದಾನೆ?
ಇದ್ದಾನೆ.
ಇಷ್ಟು ತಂದು ಬಿಡೋಪ್ಪ, ಈ ನಾಟಕಕ್ಕೆ ಮಂಗಳ ಹಾಡಿ ಬಿಡೋಣ. ಹಾಂ, ನೆನ್ಪಿಟ್ಕೋ, ನಾನು ಕೂಗಿದಾಗ ಹಾಂ ನೀನು ಬಂದ ಮೇಲೆ ಒಂದು ಪದನ ಹಾಡಬೇಕು.
ಹ್ಞೂ
ಬರೆದು ಕೊಟ್ಟಿದ್ದೀನಿ, ಬಾಯ್ಪಾಟ್ ಮಾಡಿದ್ದಿ ತಾನೇ?
ಹಾಂ
ಬಾಯ್ಪಾಟ್ ಮಾಡಿದಿಲ್ಲ?
ಹಾಂ ಹಾಂ,
ಹಾಂ, ಅದೇ ನೀ ಬರಲಿ ಇಲ್ಲಿ ಎಲ್ಲದಕ್ಕೂ ಹಾಂ ಹ್ಞೂ ಹಾಂ ಹ್ಞೂ ಕುಡ್ದೇ ಅಲ್ಲೇ.
ನನಗೆ
ಅಲ್ವೋ, ಇವತ್ತು ಪೌರಾಣಿಕ ನಾಟಕ ಐತೆ, ಸ್ಟೇಜೆಲ್ಲ ಆಕಳ ಸಗಣಿಯಿಂದ ಸಾರಿಸಿ ಪೂಜೆ ಮಾಡಿದ್ದೀವಿ ಅಂತ ಹೊತ್ತಿನೊಳಗೆ ಕುಡಿದು ಬಂದಿಲ್ಲಪ್ಪ. ಹಾಗೆಲ್ಲ ಹೋಗು, ಮೊದಲು ಬಟ್ಟೆ ಬಿಚ್ಚಿಟ್ಟು ಸ್ನಾನ ಮಾಡಿ ಮತ್ತೆ ಬಟ್ಟೆ ಹಾಕಿಕೊಂಡು ಅಲ್ಲಿ ನಿಂತ್ಕೊಂಡಿರು. ನಾನು ಕೂಗಿದ ಕ್ಷಣ ಬಂದು ಬಿಡಬೇಕು.
ಹ್ಞೂ ಓಕೆ.
ಬರ್ತೀಯ ತಾನೇ?
ಹಾಂ.
ಹೋಗು, ಸ್ನಾನ ಮಾಡ್ಕೊಂಡಿರು. ಹಾಂ, ಹೋಗು ಹೋಗು, ಮತ್ತೆ ನಿಂತಿರ್ತೀಯಲ್ಲ. शहनाइयों की सदा कह रही है, खुशी की मुबारक घड़ी आ गई है। सजी सुर्ख जोड़े में चांद सी दुल्हन, पलक से जमी पे परी आ गई है। आ, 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 दूल्हे का चेहरा सुहाना लगता है, दूल्हे का चेहरा सुहाना लगता है, दुल्हन का तो दिल दीवाना लगता है। पल भर में कैसे बदलते हैं रिश्ते, अब तो हर अपना बेगाना लगता है। दूल्हे का चेहरा सुहाना लगता है, दुल्हन का तो दिल दीवाना लगता है। सात फेरों से बता जन्मों का ये बंधन, प्यार से जोड़ा है रब ने प्रीत का दामन। है नई रस्में नई कस्में नई उलझन, होठ है खामोश लेकिन कह रही धड़कन, धड़कन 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 तेरी धड़कन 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 धड़कन। मुश्किल अश्कों को छुपाना लगता है, दुल्हन का तो दिल दीवाना लगता है।
मैं तेरी बाहों के झूले में पली बाबुल, जा रही हूँ छोड़ के तेरी गली बाबुल। मैं तेरी बाहों के झूले में पली बाबुल, मैं तेरी बाहों के झूले में पली बाबुल, जा रही हूँ छोड़ के तेरी गली बाबुल। छोड़ के भी ये जमाने याद आएंगे, भूल के भी हम तुम्हें न भूल पाएंगे। मुश्किल मुश्किल दामन को छुड़ाना लगता है, दुल्हन का तो दिल दीवाना लगता है। राजा जी राजा।